ಹೊಸ ವರ್ಷಕ್ಕೆ ಇನ್ನೇನು ಕೆಲವೇ ದಿನಗಳು ಕೂಡ ಬಾಕಿ ಇದೆ. ಸಂಭ್ರಮವಾಗಿ ಆಚರಿಸಬೇಕಾದಂತಹ ಹೊಸ ವರ್ಷವನ್ನು ಕೆಲ ಯುವ ಜನತೆಗಳು ಈ ಒಂದು ಮಾದಕ ವಸ್ತುಗಳನ್ನು ತೆಗೆದುಕೊಂಡು ತಮ್ಮದೇ ಒಂದು ಗುಂಗಿನಲ್ಲಿ ಒಂದು ಹೊಸ ವರ್ಷವನ್ನು ಆಚರಿಸಬೇಕು ಅಂತಿರ್ತಾರೆ. ಇದರಿಂದ ಆಗುವಂಥ ಮಾನಸಿಕವಾಗಿ ದೈಹಿಕವಾಗಿ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನೋಡ್ಕೊಂಡಿರಲ್ಲ. ಇದ್ರ ಬಗ್ಗೆ ಯುವ ಜನತೆ ಹಾಳಾಗ್ತಾರೆ ಅನ್ನೋದನ್ನು ತಿಳಿದಿರ್ತಕ್ಕಂಥ ಪೊಲೀಸ್ನವರು ಇದೀಗ ಸ್ಪೆಷಲ್ ರೈಡನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರು ಸಿಟಿಯ CCB ಪೊಲೀಸ್ನವರು ಈಗ ಟ್ರಾವೆಲ್ ಏಜೆನ್ಸಿ ಇರ್ಬೋದು, ಕೊರಿಯರ್ ಕಚೇರಿಗಳಿರ್ಬೋದು, ಅಂತಹ ಭಾಗಕ್ಕೆ ಹೋಗಿ ದಾಳಿಯನ್ನು ನಡೆಸಿ ಅಲ್ಲಿ ಬರುವಂತಹ ಏನು DTDC ಅಥವಾ ಬೇರೆ ಬೇರೆ ಕೊರಿಯರ್ಗಳಲ್ಲಿರ್ತಕ್ಕಂಥ ವಿದೇಶದಿಂದ ಬರುವಂತಹ ಮಾದಕ ವಸ್ತುಗಳೇನಿರ್ತವೆ, ಹೆಸರನ್ನು ಕೂಡ ಕೇಳೋಕ್ಕಾಗಲ್ಲ ಅಂತಹ ಕಿಕ್ಕನ್ನು ಕೊಡುವಂತಹ ಮಾದಕ ವಸ್ತುಗಳನ್ನು ಹಿಡಿಯುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ತಡೆಯುವಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲಾದರೂ ಯುವಜನತೆಗೆ ಸಿಕ್ಕಿದ್ದೆ ಹೌದಾದರೆ, ಅದಕ್ಕೆ ಅಡಿಕ್ಟ್ ಆದರೆ ಮುಂದಿನ ದಿನಗಳಲ್ಲಿ ಕನ್ಸ್ಯೂಮರ್ ಅಂದರೆ ಯಾವನು ಸೇವನೆ ಮಾಡ್ತಾ ಇರ್ತಾನೆ ಅವನು ಮುಂದಿನ ದಿನಗಳಲ್ಲಿ ಪೆಡ್ಲರ್ ಆಗಿ ಬದಲಾವಣೆ ಆಗುವಂಥದ್ದು, ಅಥವಾ ತನ್ನ ಒಂದು ಖರ್ಚಿಗೆ ತಾನೊಂದು ಪಡೆಯುವಂತಹ ಮಾದಕ ವಸ್ತುಗೋಸ್ಕರ ಆತ ಮಾರಾಟವನ್ನು ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾನೆ. ಅದಕ್ಕೋಸ್ಕರ CCB ಪೊಲೀಸ್ನವರು ಪೆಡ್ಲರ್ಗಳು ಯಾರಿದ್ದಾರೆ, ಕೇರಳದಿಂದ ಬಂದವರು ಇರ್ಬೋದು, ಅದೇ ರೀತಿಯಾಗಿ ಮಾಮೂಲಿ ನೈಜೀರಿಯಾದಿಂದ ಬಂದಿರೋ ಇರ್ಬೋದು, ಅದೇ ರೀತಿಯಾಗಿ ಸಾಕಷ್ಟು ಇಲ್ಲೇ ಲೋಕಲ್ ಪೆಡ್ಲರ್ಗಳು ಇರ್ತಾರೆ, ಅಂಥವರ ಬಗ್ಗೆ ಕೂಡ ಗಮನ ಹರಿಸುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಎಲ್ಲೆಲ್ಲಿ ಯಾವ್ಯಾವ ಭಾಗದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅಂತಹ ಭಾಗದಲ್ಲೂ ಕೂಡ ಬಿಗಿಯಾದಂತಹ ಒಂದು ಕಣ್ಗಾವಲನ್ನು ಹಾಕುವಂತಹ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ಒಂದು ಪೊಲೀಸರು ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸ ನಿಜಕ್ಕೂ ಕೂಡ ಉತ್ತಮವಾದದ್ದೇ. ಆದರೆ ಯುವಜನತೆಯೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು. ಪೊಲೀಸರು ಎಷ್ಟೇ ಕಣ್ಗಾವಲು ಹಾಕಿದರೂ ಕೂಡ ಎಲ್ಲಿಂದಾದರೂ ಕದ್ದಾದರೂ ಸೇದುವಂಥದ್ದು ಅಥವಾ ಅದನ್ನು ಮೈಗೆ ಇಂಜೆಕ್ಟ್ ಮಾಡಿಕೊಳ್ಳುವಂತಹ ಕೆಲಸಗಳನ್ನು ಯುವಜನತೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅದರಲ್ಲೂ ಕೂಡ IT BT ಸೆಕ್ಟ್ರಲ್ಲಿ ಇರ್ತಕ್ಕಂಥವ್ರು ಮತ್ತು ಇನ್ನೂ ಕೂಡ ಮೆಡಿಕಲ್ಲು ಇಂಜಿನಿಯರಿಂಗ್ ಓದ್ತಾ ಇದ್ದಂಥ ಸ್ಟೂಡೆಂಟ್ಗಳು ಇದನ್ನು ಹೆಚ್ಚಿಗೆ ತಾವು ಎಲ್ಲೋ ಯಾವುದೋ ಒಂದು ಗುಂಗಿನಲ್ಲಿರಬೇಕು, ತಮಗಿರ್ತಕ್ಕಂಥ ಟೆನ್ಷನ್ಗಳನ್ನು ಕಡಿಮೆ ಮಾಡ್ಕೋಬೇಕು ಅಂತ ಈ ರೀತಿ ಮಾಡ್ತಾರೆ. ಆದರೆ ಆರೋಗ್ಯನೂ ಕೆಡುತ್ತೆ, ಅದೇ ರೀತಿಯಾಗಿ ಮಾನಸಿಕ ಆರೋಗ್ಯನೂ ಕೆಡುತ್ತೆ, ತಮ್ಮ ಜೊತೆ ಇರ್ತಕ್ಕಂಥ ಸ್ನೇಹಿತರ ಜೊತೆ ಇರ್ತಕ್ಕಂಥ ಸಂಬಂಧಗಳು ಕೂಡ ಕೆಡುತ್ತೆ. ಉಳಿದಂತೆ ಪೋಷಕರು ಕೂಡ ನಾಳೆ ಒಂದು ಏನಾದರೂ 30-40 ವರ್ಷಕ್ಕೆ ಆತ್ಮಹತ್ಯೆ ಅಂತ ಒಂದು ಪ್ರಕರಣವನ್ನು ಮಾಡ್ಕೊಂಡ್ರೆ ತಂದೆ ತಾಯಿಗೂ ಕೂಡ ಇದು ಕಷ್ಟ ಆಗುತ್ತೆ, ತುಂಬಲಾರದ ನಷ್ಟವಾಗುತ್ತೆ. ಇದೆಲ್ಲವೂ ಗೊತ್ತಿದ್ದು ಕೂಡ ಮತ್ತೆ ಮತ್ತೆ ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡುವಂತಹ ಕೆಲಸಗಳು ಮಾಡಿದರೆ ಇದು ಸಮಸ್ಯೆಗಳಾಗೇ ಆಗುತ್ತೆ. ಬೆಕ್ಕಿಗೆ ಎಲ್ಲೇ ಕೂಡ ಏನೋ ಒಂದು ಗಂಟೆಯನ್ನು ಕಟ್ಟಿದರೂ ಕೂಡ ಅದು ಕದ್ದು ಹಾಲು ಕುಡಿಯುವಂತಹ ಕೆಲಸಗಳನ್ನು ಮಾಡೇ ಮಾಡುತ್ತೆ. ಆ ಕಾರಣಕ್ಕೋಸ್ಕರ ಪೊಲೀಸರು ಒಂದು ಕಡೆ ಇದನ್ನು ತಡೆಯುವಂಥ ಕೆಲಸಗಳು ಮಾಡಿದರೆ ಯುವಜನತೆ ಈ ಮಾದಕ ವಸ್ತು ಬೇಡ, ನಮಗೆಲ್ಲಾದರೂ ತಂದು ಕೊಟ್ಟರೆ ಅಂತಹ ವ್ಯಕ್ತಿಗಳನ್ನು ತಗಲಾಕ್ಸುವಂತಹ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ ಅವರ ಮೈಂಡ್ಗೆ ಬರಬೇಕು. ಇಲ್ಲ ಅಂತ ಹೇಳಿದರೆ ಈ ಒಂದು ಮಾದಕ ವಸ್ತುವನ್ನು ತಡೆಗಟ್ಟುವಂತಹ ಕೆಲಸಗಳು ಸಾಧ್ಯನೇ ಇಲ್ಲ. ಎಲ್ಲೆಲ್ಲ ಪಾರ್ಟಿಗಳಿರ್ತವೆ, ಎಲ್ಲೆಲ್ಲೋ ಪಾರ್ಟಿಗಳನ್ನು ಮಾಡಿಕೊಂಡು ತಮ್ಮದೇ ಆದಂಥ ಲೇಲೆಯಲ್ಲಿ ಓಡಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಇದನ್ನು ಸ್ಟಾಪ್ ಮಾಡುವಂತಹ ಕೆಲಸಗಳು ಪೊಲೀಸರು ಮಾಡಿದರೆ ಅದೇ ರೀತಿಯಾಗಿ ಜನರು ಕೂಡ, ಅದಲ್ಲದೆ ಯುವಜನತೆ ಇದನ್ನು ತಡೆಯುವಂತಹ ನಿಟ್ಟಿನಲ್ಲೂ ಕೂಡ ಮುಂದುವರಿಬೇಕಾಗಿದೆ.